ಗಣೇಶ ಮಂತ್ರಗಳು ಜೀವನದ ಅಡೆತಡೆಗಳನ್ನು ನಿವಾರಿಸಿ ಯಶಸ್ಸು, ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಸೌಭಾಗ್ಯ ತರಲು ಸಹಾಯ ಮಾಡುತ್ತವೆ. ಪ್ರಮುಖ ಮಂತ್ರಗಳೆಂದರೆ Ganesh Gayatri Mantra, ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ವಕ್ರತುಂಡ ಮಹಾಕಾಯ ಮಂತ್ರ ಅಡೆತಡೆ ನಿವಾರಣೆಗೆ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣೇಶ ಮೂಲ ಮಂತ್ರ ಸಮೃದ್ಧಿ ಮತ್ತು ಯಶಸ್ಸಿಗೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರವ ಸರ್ವಜನಂ ಮೇಂ ವಶಮಾನಾಯ ಸ್ವಾಹ. ಸಂಕಟನಾಶಕ Ganesha Mantra ಸಮಸ್ಯೆ ನಿವಾರಣೆಗೆ. ಗಣಪತಿರ್ವಿಘ್ನರಾಜೋ ಲಂಬತುಂಡೋ ಗಜಾನನಃ ದ್ವೈಮಾತುರಶ್ಚ ಹೇರಂಭ ಏಕದಂತೋ ಗಣಾಧಿಪಃ ವಿನಾಯಕಶ್ಚ ಚಾರುಕರ್ಣೋ ಪಶುಪಾಲೋ ಭವಾತ್ಮಜಃ. ದ್ವಾದಶೈತಾನಿ ನಾಮಾನಿ ಪ್ರಾತಃ ಉತ್ಥಾಯ ಯಃ ಪಠೇತ್ ವಿಶ್ವಂ ತಸ್ಯ ಭವೇದ್ವಶ್ಯಂ ನ ಚ ವಿಘ್ನಂ ಭವೇತ್ ಕ್ವಚಿತ್. ಋಣಹರ್ತ Ganesha Mantra ಸಾಲ ಮತ್ತು ಬಡತನ ನಿವಾರಣೆಗೆ. ಓಂ ಗಣೇಶ ಋಣಂ ಛಿಂಧಿ ವರೇಣ್ಯಂ ಹೋಂಗ್ ನಮಃ ಫಟ್. ಉದ್ಯೋಗ ಪ್ರಾಪ್ತಿ ಮತ್ತು ಮೋಹನ ಮಂತ್ರ ವ್ಯಾಪಾರ, ಉದ್ಯೋಗ ಮತ್ತು ಆಕರ್ಷಣೆ. ಓಂ ಶ್ರೀ ಗಂ ಸೌಭ್ಯಾಯ ಗಣಪತಯೇ ವರವರದ ಸರ್ವಜನಂ ಮೇಂ ವಶಮಾನಾಯ ಸ್ವಾಹ. ಪ್ರಯೋಜನಗಳು: ಅಡೆತಡೆ ನಿವಾರಣೆ, ಎಲ್ಲ ಕಾರ್ಯಗಳಲ್ಲಿ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ. ಬುದ್ಧಿವಂತಿಕೆ, ಮಾನಸಿಕ ಸಾಮರ್ಥ್ಯ, ಜ್ಞಾನ ಮತ್ತು ಸರಿಯಾದ ಮಾರ್ಗದರ್ಶನ ನೀಡುತ್ತದೆ. ಸಮೃದ್ಧಿ, ಧನಲಾಭ, ಸಂಪತ್ತು ಮತ್ತು ಆರ್ಥಿಕ ಅಭಿವೃದ್ಧಿ ತರುತ್ತದೆ. ಸೌಭಾಗ್ಯ, ವಿವಾಹ ದೋಷ ನಿವಾರಿಸಿ ಸೌಭಾಗ್ಯ ಮತ್ತು ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಆರೋಗ್ಯ, ಉತ್ತಮ ಆರೋಗ್ಯ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ.